ಸ್ನೇಹಿತರೆ, ಪ್ರಸ್ತುತ ಸಮಾಜದಲ್ಲಿ ಹೊರಗಡೆ ಓಡಾಡುವಂತಹ ಪ್ರತಿಯೊಬ್ಬ ಹೆಣ್ಣು ಗಂಡು ಅಥವಾ ಮಹಿಳಾ ಪುರುಷ ಎಂಬ ಯಾವುದೇ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಲಿ ಸಮಾಜವನ್ನು ಎದುರಿಸಿ ಬದುಕಬೇಕಾಗತ್ತೆ. ಅದರಲ್ಲೂ ದೈಹಿಕ ಮಟ್ಟದಲ್ಲಿ ಎಲ್ಲರೂ ಕೂಡ ಸದೃಢರಾಗಿರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಬಳಿ ಒಂದು ಅಸ್ತ್ರವನ್ನು ನಾವು ಯಾವಾಗಲೂ ಕೂಡ ಕಾಯ್ದಿಸ್ಕೋಬೇಕಾಗತ್ತೆ. ಅಂದರೆ ಅದಕ್ಕೆ ಚಾಕು, ಚೂರಿ ಮತ್ತು ಯಾವುದೋ ಕೈಯಿಂದ ಬಳಸ್ತಕ್ಕಂಥ ಆಯುಧ ಅಥವಾ ಕೈಯಲ್ಲಿ ಎತ್ಕೊಂಡು ಓಡಾಡ್ತಕ್ಕಂಥ ಆಯುಧ ಅನ್ನೋದಲ್ಲ, ಸ್ವತಃ ನಮ್ಮ ಆತ್ಮವೇ ಅಥವಾ ನಮ್ಮ ದೈಹಿಕವೇ ದೈಹಿಕವಾಗಿ ನಾವೇ ಒಂದು ಅಸ್ತ್ರವಾಗಿ ನಿಂತಾಗ ನಮ್ಮ ದೇಹದ ಸಂರಕ್ಷಣೆಯನ್ನು ನಾವು ಸುಲಭವಾಗಿ ಮಾಡ್ಕೋಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಚಿಕ್ಕಂದಿನಿಂದಲೇ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಡಿಫೆನ್ಸ್ ಅನ್ನೋದನ್ನು ಕಲ್ತ್ಕೊಳ್ಳೋದು ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು ಹಾಗೂ ಅದು ಅನಿವಾರ್ಯ ಕೂಡ. ಹಾಗಾಗಿ ಪ್ರತಿಯೊಬ್ಬ ಒಬ್ಬರು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಮಕ್ಕಳಿಗೆ ಯಾವುದೇ ಬಗೆಯಂತಹ ಒಂದು ಡಿಫೆನ್ಸನ್ನು ಖಂಡಿತವಾಗಿಯೂ ತಪ್ಪದೇ ಕಲಿಸಿ ಅಂತ ಹೇಳ್ತಾ, ಇವತ್ತು ಈ ವಿಡಿಯೋನ ನಾನು ತುಂಬ ಶ್ರದ್ಧೆಯಿಂದ ಮತ್ತು ಎಲ್ಲರಿಗೂ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದು ಯಾವುದೇ ರೀತಿಯಾದಂತಹ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ಸ್ವತಃ ನಾನೇ ಸ್ವಇಚ್ಛೆಯಿಂದ ಮಾಡಿರ್ತಕ್ಕಂಥದ್ದು. ಆಗಲೇ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದರೆ ನಾನು ಹೇಳಿದ್ದೆ, ನೆಕ್ಸ್ಟ್ ಒಂದು ಕರಾಟೆ ಕ್ಲಾಸಿನ ಒಂದು ವಿಡಿಯೋವನ್ನು ಮಾಡ್ತೀನಿ, ಕ್ಲಾಸ್ ಹೇಗಿದೆ ಹೆಬ್ಬಾಳದಲ್ಲಿ ಅಂತ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಆ್ಯಂಡ್ ನಾನು ಅಲ್ಲಿ ಹೇಳಿದ್ದೆ ಕೂಡ, ಹೆಬ್ಬಾಳದ ಸುತ್ತಮುತ್ತ ಯಾರಾದರೂ ವಾಸವಾಗಿದ್ದೀರಿ ಅಂತ ಆದರೆ, ವಿಡಿಯೋ ನೋಡ್ತಾ ಇರೋರಾಗಿದ್ದರೆ, ನಿಮ್ಮ ಮನೆಯಲ್ಲಿ ಮೂರು ವರ್ಷದ ಮೇಲ್ಪಟ್ಟ ಯಾವುದೇ ವಯೋಮಾನದಲ್ಲಿರ್ತಕ್ಕಂತಹ ಮಕ್ಕಳು ಕರಾಟೆಯಲ್ಲಿ ಆಸಕ್ತಿ ಇದ್ದಾರೆ ಅಂತ ಆದರೆ ಖಂಡಿತವಾಗಿಯೂ ನೀವು ತಪ್ಪದೇ ಅಲ್ಲಿಗೆ ಸೇರಿಸಿ ಅಂತ ನಾನು ಯಾವುದೇ ನಿಸ್ಸಂದೇಹವಾಗಿ ರೆಕಮೆಂಡ್ ಮಾಡ್ತೀನಿ. ಹೆಣ್ಮಕ್ಳಿಗಂತೂ ಮುಖ್ಯವಾಗಿ ಕಲಿಸಿ ಅಂತ ಇನ್ನೂ ಘಂಟಾಘೋಷವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ನಿಮ್ಗೆ ಈಗಾಗಲೇ ಗೊತ್ತು, ಸಮಾಜದಲ್ಲಿ ಅತ್ಯಾಚಾರ, ಅನಾಚಾರ, ಹೆಣ್ಣು ಮಕ್ಕಳ ಮೇಲಿನ ಶೋಷಣೆ, ಅದು ಚಿಕ್ಕ ಮಕ್ಕಳು ಅನ್ನೋದಿಲ್ಲ, ಗೆ ಕೆಟ್ಟ ದೊಡ್ಡವರು ಅನ್ನೋದಿಲ್ಲ ಅನ್ನೋ ಅಂಥದ್ದಿಲ್ಲ, ಬರೀ ಕೆಟ್ಟ ವಾತಾವರಣದಲ್ಲಿಯೇ ಮಕ್ಕಳು ಈ ದಿನ ಬೆಳೀತಾ ಇರ್ತಕ್ಕಂಥದ್ದು. ಈಗಿರುವಾಗ ಡಿಫೆನ್ಸ್ ಅನ್ನೋದು ತುಂಬ ಮುಖ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಗಮನ ಕೊಡಿ ಅಂತ ಹೇಳ್ತಾ, ಕರಾಟೆ ಕ್ಲಾಸ್ ಹೇಗಿದೆ ಕ್ಲಾಸಿನ ಟೂರ್ ಮಾಡೋದ್ರ ಮುಖಾಂತರ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಈ ಒಂದು ಕರಾಟೆ ಕ್ಲಾಸ್ ಇರೋದು ನಾನು ಈಗಾಗಲೇ ಹೇಳಿದಂಗೆ ಹೆಬ್ಬಾಳದಲ್ಲಿ, ಹೆಬ್ಬಾಳದ ಒಳಗಡೆ ಅಂದರೆ ಪೊಲೀಸ್ ಸ್ಟೇಷನ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ರೋಡಿನ ಮುಂಭಾಗಕ್ಕೆ ಇದೆ. ಅದರ ಹಿಂದಿನ ರೋಡು, ಅದು ಎಡಬದಿ ಬಲಬದಿ ಯಾವುದೇ ಮಾರ್ಗಕ್ಕೆ ಹೋದರೂ ಕೂಡ ಗುಡ್ಡದಳ್ಳಿಗೆ ಹೋದರೆ ಅಲ್ಲಿ ನೀವು ಯಾರನ್ನೇ ವಿಚಾರಿಸಿದ್ರು ಕೂಡ ಎಲ್ಲರೂ ಹೇಳ್ತಾರೆ ಯಾವ ಕ್ಲಾಸ್ ಇದು ಅಂತ ಹೇಳಿ. ಕ್ಲಾಸಿನ ಹೆಸರು ಮತ್ತು ಅದಕ್ಕೆ ಸಂಬಂಧಪಟ್ಟ ಅಡ್ರೆಸ್ನ ಲೊಕೇಶನ್ ಆಗಲಿ, ಮತ್ತು ನೀವು ಯಾರನ್ನು ಸಂಪರ್ಕ ಮಾಡಬೇಕು ಅನ್ನುವಂತಹ ಎಲ್ಲ ಮಾಹಿತಿಯನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಯಾರಾದರೂ ಹೋಗಿ ಸೇರುವಂಥವ್ರಾಗಿದ್ದರೆ.
ಸೊ ಮುಂದುವರೆದಂತೆ ಇದು ಒಂದು ಊರಿನ ಮಧ್ಯ ಇರೋದ್ರಿಂದ ನಿಮಗೆ ಯಾವುದೇ ಥರ ಯೋಚನೆ ಇರಲ್ಲ. ಹೊರಗಡೆ ದೂರದಲ್ಲಿ ಎಲ್ಲೋ ಮಕ್ಕಳನ್ನ ಕಳಿಸ್ತೀವಿ ಅಂತ ಒಂದು ವೇಳೆ ದೂರದಿಂದ ಕಳಿಸ್ತೀರಿ ಅನ್ನೋದಾದರೂ ಕೂಡ ಒಂದು ಊರಿನ ಮಧ್ಯಭಾಗದಲ್ಲಿದೆ ಮತ್ತು ಎಲ್ಲೋ ರೋಡಿನ ಅಕ್ಕಪಕ್ಕ ಬದಿಯಲ್ಲಿ ಇರ್ತಕ್ಕಂಥದ್ದಲ್ಲ, ಒಳಭಾಗದಲ್ಲಿರೋದ್ರಿಂದ ಯಾವುದೇ ಭಯ ಇಲ್ಲದೆ ಆರಾಮಾಗಿ ಮಕ್ಕಳನ್ನ ಕಳಿಸ್ಬೋದು. ಇನ್ನು ಕ್ಲಾಸ್ ಬಗ್ಗೆ ಹೇಳೋದಾದರೆ ಒಂದು ಮಾಮೂಲಿ ಸ್ವಂತ ಮನೆಯ ಮೇಲ್ಗಡೆನೆ ಒಂದು ವಿಶಾಲವಾದ ಜಾಗದಲ್ಲಿ ಸಪ್ರೇಟಾಗಿ ಕ್ಲಾಸನ್ನು ಕಟ್ಕೊಂಡಿರ್ತಕ್ಕಂಥದ್ದು. ಅಲ್ಲಿ ಮೇಲ್ಗಡೆ ಸಪ್ರೇಟಾಗಿ ಕಡೆಗೆ ಒಂದು ಎರಡನೇ ಫ್ಲೋರ್ಗೆ ಹೋದಾಗ ಕ್ಲಾಸ್ ಇರೋ ಅಂಥದ್ದು. ಸ್ನೇಹಿತರೆ, ನಿಮಗೆ ಅಲ್ಲಿ ಶೌಚಾಲಯದ ವ್ಯವಸ್ಥೆ ಆಗಲಿ, ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಏ ಎಲ್ಲದಕ್ಕೂ ಯಾವುದೇ ತೊಂದರೆ ಇಲ್ಲ. ಯಾಕಂದರೆ ಸ್ವಂತ ಮನೆಯವರು ಆಗಿರೋದ್ರಿಂದ ಮತ್ತು ಅಲ್ಲೇ ಅಲ್ಲಿನ ಮುಖ್ಯಸ್ಥರು ಯಾರಿರ್ತಾರೆ ಅಲ್ಲೇ ವಾಸವಾಗಿರೋ ಕಾರಣದಿಂದಾಗಿ. ನನಗೆ ನಿಜವಾಗ್ಲೂ ತುಂಬ ಆಶ್ಚರ್ಯ ಆಗಿದ್ದೇನು ಅಂತಂದರೆ, ಇವಾಗ ಒಂದು ಒಂದಷ್ಟು ಕಪ್ಗಳಿದ್ದಾವೆ ಅಥವಾ ಪ್ರಶಸ್ತಿ ಪ್ರದಾನ ಆಗಿರ್ತಕ್ಕಂತಹ ಪ್ರಶಸ್ತಿಗಳಿದ್ದಾವೆ ಅಂತ ಅಂದಾಗ ಹೆಂಗೆ ಅದನ್ನು ಫುಲ್ಲು ಸುತ್ತನೂ ಇಡೀ ರೂಮಿಗೆಲ್ಲ ಕಾಣೋ ಹಾಗೆ ಶೋಕೇಸ್ ಮಾಡಬಹುದು. ಆದರೆ ನನಗಿಲ್ಲಿ ಆಶ್ಚರ್ಯ ಆಗಿದ್ದು ಜಾಗನೇ ಸಾಲದೇ ಇರೋ ಅಷ್ಟು ಮಟ್ಟಿಗೆ ಪ್ರಶಸ್ತಿಗಳು ಅಲ್ಲಿದ್ದವು. ಅಂದರೆ ಅಷ್ಟು ಪ್ರಶಸ್ತಿಗಳನ್ನು ಈ ಒಂದು ಸಂಸ್ಥೆ ಕರಾಟೆ ಕ್ಲಾಸಿಂದ ಅಥವಾ ಈ ಒಂದು ಒಬ್ಬರು ಟ್ರೈನರ್ನ ಕೆಳಬದಿಯಲ್ಲಿ ಎಲ್ಲ ಮಕ್ಕಳು ಪಡ್ಕೊಂಡಿರ್ತಕ್ಕಂಥದ್ದು. ಅದು ಸಂಸ್ಥೆ ಮತ್ತು ಕರಾಟೆ ಕ್ಲಾಸ್ಗೆ ಸಂಬಂಧಪಡೋದಾಗಿರೋದ್ರಿಂದ ಎಲ್ಲವನ್ನು ಅಲ್ಲಿ ಶೋಕೇಸ್ ಮಾಡಿದರು. ಆದರೆ ಎಲ್ಲನೂ ತೋರಿಕೆಗೆ ಹಿಟ್ಟಾಗಿರಲಿಲ್ಲ, ಬಂದಿದ್ದನ್ನೆಲ್ಲ ಜೋಡಿಸಿರೋ ಹಾಗಷ್ಟೇ ನನಗೆ ಕಾಣ್ತು. ಯಾಕಂದರೆ ಕೆಲವು ಕ್ಲಾಸ್ಗಳು ಗೊತ್ತಿರುತ್ತಲ್ಲ, ಒಂದು ಹತ್ತು ಪ್ರೈಸ್ಗಳಿದ್ರೆ ಅದನ್ನೇ ದೊಡ್ಡದಾಗಿ ಶೋಕೇಸ್ ಮಾಡ್ತಾರೆ. ಆದರೆ ಇಲ್ಲಿ ಪ್ರಶಸ್ತಿಗಳಿಗೆ ಏನಂತಾರೆ, ಜಾಗವೇ ಇಲ್ಲದೇ ಇರೋಷ್ಟು ಮಟ್ಟಿಗೆ ಇದ್ದರೂ ಕೂಡ ಅದಕ್ಕಿಂತ ಹೆಚ್ಚಾಗಿ ಮಕ್ಕಳ ಸ್ಕಿಲ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು ಅನ್ನೋ ಕಾರಣಕ್ಕೆ ಹೆ ತೋರ್ಪಡಿಕೆಗೆ ತುಂಬ ಶೋಕೇಸ್ ಮಾಡದೆ ಎರಡು ಭಾಗದಲ್ಲಿ ಮಾತ್ರ ಶೋಕೇಸ್ ಮಾಡಿಟ್ಟು ಇನ್ನು ಉಳಿದ ಭಾಗವನ್ನೆಲ್ಲ ಮಕ್ಕಳಿಗೋಸ್ಕರ ಅಲ್ಲಿ ಪ್ರಾಕ್ಟೀಸಿಂಗಿಗೆ ಜಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸುಮ್ಮನೆ ಜಾಗನ ಕಂಜೆಸ್ಟೆಡ್ ಮಾಡೋದಕ್ಕೆ ಹೋಗಿಲ್ಲ. ಆ್ಯಂಡ್ ಅಲ್ಲಿ ಸುಮಾರು ವಾಲಲ್ಲಿ ನೀವು ಪೇಂಟ್ ನೋಡಿದ್ರೆ ದೊಡ್ಡ ದೊಡ್ಡ ಸಾಧಕರು ಮತ್ತು ಕರಾಟೆಯಲ್ಲಿ ದೊಡ್ಡ ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರದ್ದು ಪೇಂಟಿಂಗ್ಸ್ನ ಮಾಡಿಸಿದ್ರು. ಆ್ಯಂಡ್ ಇಲ್ಲಿ ನೀವಿಲ್ಲಿ ನೋಡ್ಬೋದು, ನಾನು ಹೇಳದ್ನಲ್ಲ ಪ್ರಶಸ್ತಿಗಳು ಇಲ್ಲಿ ಮುಂದೆ ಕಾಣ್ತಿರೋದಲ್ಲ, ಹಿಂದೆಗಡೆನೂ ತುಂಬ ಜಾಗನೇ ಸಾಲದೇ ಇರೋಷ್ಟು ಮಟ್ಟಿಗೆ ಅಲ್ಲಿ ಜೋಡಿಸಿಟ್ಟಿದ್ರು. ಎಂಟ್ರೆನ್ಸ್ ಆಗ್ತಿದ್ದಾಗೆ ನಿಮಗೆ ಬಲಬದಿಯಲ್ಲಿ ವಾಶ್ರೂಮ್ ಇರುತ್ತೆ. ಆ್ಯಂಡ್ ಅದ್ರ ಮುಂದೆಗಡೆ ಒಂದು ಆಫೀಸ್ ಆಫೀಸ್ ಸ್ಪೇಸ್ ಥರ ಅಲ್ಲಿ ಒಂದು ಚೇರ್ ಹಾಕೊಂಡು ಟೇಬಲ್ ಹಾಕಿದ್ದಾರೆ. ಅಲ್ಲೂ ಕೂಡ ಒಂದಷ್ಟು ಸಾಕಷ್ಟು ಪ್ರಶಸ್ತಿಗಳನ್ನ ಜೋಡಿಸಿರುವಂಥದ್ದು. ಇನ್ನು ಎಡಭಾಗಕ್ಕೆ ನೋಡಿದ್ರೆ ಮಕ್ಕಳ ಸ್ಕಿಲ್ಗೆ ಸಂಬಂಧಪಟ್ಟಂತೆ ಬೇಕಾಗ ಬೇಕಾಗುವಂತಹ ಒಂದಷ್ಟು ಎಲ್ಲವೂ ಕೂಡ ಅಲ್ಲಿ ಲಭ್ಯವಾಗಿತ್ತು.
ನೋಡಿದ್ರಲ್ಲ, ಇದಾಗಿತ್ತು ಕ್ಲಾಸಿಗೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಮಾಹಿತಿ. ಹೆಚ್ಚಿನ ಪ್ರಮಾಣದಲ್ಲಿ ಯಾವುದೇ ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಂಟ್ಯಾಕ್ಟ್ ಮತ್ತು ಅಡ್ರೆಸ್ನ ಡೀಟೇಲನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಡಿಸ್ಲೈಕ್ ಆದರೂ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಮತ್ತು ಯಾವುದೇ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಬರೀರಿ. ನಿಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದರೂ ಕರಾಟೆ ಕ್ಲಾಸ್ ಬಗ್ಗೆ ಮಾಹಿತಿ ಬೇಕು ಅಥವಾ ಯಾರಾದರೂ ನೋಡ್ತಿದ್ದಾರೆ ಅಂತವರಿದ್ದರೆ ದಯವಿಟ್ಟು ಈ ವಿ ಈ ವಿಡಿಯೋನ ಅವರಿಗೆ ತಲುಪಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಗ್ನಗ್ತಾ ಇರಿ, ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ ಅಂತ ಹೇಳ್ತಾ ನಮಸ್ಕಾರ.